ಹಲೋ, ನಮಸ್ಕಾರ, welcome back to me. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಶನಿವಾರದ ಕಂಪ್ಲೀಟ್ ದಿನದ ರೂಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಎದ್ದಿದ್ದು ಲೇಟ್ ಆಯ್ತು, ಸೊ ಬಿಸಿಲು ಬಂದಿತ್ತು, ಆಚೆ ಬಂದ್ಬಿಟ್ಟು ಬಿಸಿಲು ಕಾಯಿಸ್ಕೊತಾ ಇದ್ದೆ. ಇಲ್ಲಂತೂ ತುಂಬಾ ದಿನಗಳೇ ಆಗಿತ್ತು ಬಿಸಿಲು ಬಂದು, ಫುಲ್ಲು ಮೋಡ ಮಳೆ ಇದೇ ಆಗ್ಬಿಟ್ಟಿತ್ತು ಲಾಸ್ಟ್ ಒಂದು ತಿಂಗಳಿಂದ. ಇವತ್ತೊಂದು ಚೂರು ಬಿಸಿಲು ನೋಡಿ ಖುಷಿ ಆಯ್ತು, ಹಾಗಾಗಿ ಆಚೆ ಬಂದ್ಬಿಟ್ಟು ಬಿಸಿಲು ತಗೋತಾ ಇದ್ದೆ. ಬೆಳಗಿನ ಆ ಏನಂತಾರೆ, ಎಳೆ ಬಿಸಿಲು ಅಂತಾರಲ್ಲ, ಆ ಬಿಸಿಲು. ಬೆಳಗಿನ ಅರ್ಲಿ ಮಾರ್ನಿಂಗ್ ಬಿಸಿಲು ತಗೊಳ್ಳೋದ್ರಿಂದ ನಮ್ಮ ಬಾಡಿಲಿ ವೈಟಮಿನ್ ಡಿ ಕೂಡ ಜಾಸ್ತಿ ಆಗುತ್ತೆ. ಇತ್ತೀಚೆಗೆ ತುಂಬಾ ಜನಕ್ಕೆ ಸಮಸ್ಯೆ ಆಗ್ತಿರೋದಂದ್ರೆ ಈ ಬೋನ್ ಪೇನ್, ಮೂಳೆಗಳ ಸೆಳೆತ ಅಂತಾರಲ್ಲ, ಆ ತರ ಎಲ್ಲ ಆಗ್ತಾ ಇರುತ್ತೆ. Because of calcium ಕಮ್ಮಿ ಆಗ್ತಾ ಇರುತ್ತೆ ಅವ್ರಿಗೆ. ಕ್ಯಾಲ್ಸಿಯಂ ಯಾಕೆ ಕಮ್ಮಿ ಆಗ್ತಾ ಇರುತ್ತೆ ಅಂದ್ರೆ ಅದು ಅಬ್ಸಾರ್ಬ್ ಆಗಕ್ಕೆ ವಿಟಮಿನ್ ಡಿ ಬೇಕು ನಮ್ಮ ಬಾಡಿಲಿ. ಸೊ ವೈಟಮಿನ್ ಡಿ ಹೇಗ್ ಸಿಗುತ್ತೆ? ಸನ್ಲೈಟ್ ಇಂದ ಸಿಗುತ್ತೆ. ಸೊ ಸೂರ್ಯನ ಕಿರಣ ಅಥವಾ ಸೂರ್ಯನ ಬಿಸಿಲಿಗೆ ಇವಾಗಂತೂ ಹೋಗೋರು ಯಾರು ಇಲ್ಲ, because of so many reasons. ಈಗಿನ ಲೈಫ್ ಸ್ಟೈಲ್ ಹಂಗಿದೆ. ಕೆಲವೊಬ್ಬರಿಗೆ ಮನೇಲೆ ಒಳಗಡೆನೆ ಕೂತ್ಕೊಂಡು ಕೆಲಸ ಇರುತ್ತೆ, ಕೆಲವೊಬ್ಬರಿಗೆ ನೈಟ್ ಡ್ಯೂಟಿ ಇರುತ್ತೆ, ಕೆಲವೊಬ್ಬರಿಗೆ ಇನ್ನ ಬೇರೆ ರೀಸನ್ಸ್ ಇರುತ್ತೆ. ಹಾಗಾಗಿ ಪ್ರಾಪರ್ ಆಗಿ ಬಿಸಿಲಿಗೆ ಎಕ್ಸ್ಪೋಸ್ ಮಾಡಕ್ ಆಗ್ತಿರಲ್ಲ. ಸೊ ಈ ತರ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡ್ಬೇಕಾಗುತ್ತೆ. ಸೊ ನೆವರ್ದೆಲೆಸ್ ನಮ್ಗಿರೋ ಟೈಮಲ್ಲೇ ನಾವು ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಂಡ್ರೆ ಎಲ್ಲದು ಸಾಧ್ಯವಿದೆ. ಸಾಧ್ಯ ಆಗಲ್ಲ ಅನ್ನೋದು ಯಾವುದು ಇಲ್ಲ ಲೈಫಲ್ಲಿ, but we have to plan it properly. ಸ್ವಲ್ಪನೇ ಹೊತ್ತು ಇದ್ದಿದ್ದು ಬಿಸಿಲು, ಆಮೇಲೆ ಮತ್ತೆ ಮೋಡ ಶುರುವಾಗೋಯ್ತು. ಈ ತರ ಆದ್ರೆ ಯಾವ ತರ ತಗೊಳ್ಳೋದು ಅಲ್ವಾ? ಓಕೆ, ತುಂಬಾ ಅತಿ ಆಯ್ತು ಅನ್ಸುತ್ತೆ ಇವತ್ತಿನ ಬೋಧನೆ. So let start the day. As usual ಬೆಳಗ್ಗೆ ಎದ್ದು ನನ್ಗೆ ಅಭ್ಯಾಸ ಇರೋದಂದ್ರೆ ಯಾವ್ದಾದ್ರು ಡಿಟಾಕ್ಸ್ ಡ್ರಿಂಕ್ ಕುಡಿತೀನಿ, ಇಲ್ಲ ಏನೂ ಮಾಡಕ್ ಮನ್ಸಿಲ್ಲ ಅಂದ್ರೆ ಸುಮ್ನೆ ಒಂಚೂರು ಬಿಸಿನೀರ್ ಕುಡಿತೀನಿ ಅಷ್ಟೇ. ಅಷ್ಟರಲ್ಲಿ ಮೇಡಮ್ ಅವ್ರು ಕೂಡ ಎದ್ ಬಂದ್ರು, ಅಮ್ಮು ಮೇಡಮ್ ಅವರು. ಸೊ ನಾನು ಆಚೆ ಹೋಗಿದ್ನಲ್ಲ, ಹಾಗಾಗಿ ಇಲ್ಲೇ ನೋಡ್ಕೊಂಡು ಕೂತಿದ್ದಾರೆ. ಬೆಳಿಗ್ಗೆ ತುಂಬಾನೇ ಥಂಡಿ ಇರುತ್ತೆ, ಸೊ ಹಾಗಾಗಿ ಅಮ್ಮು ನೆಲದಲ್ಲೇ ಮಲ್ಕೊಳ್ಳೋದ್ರಿಂದ ಅವ್ರಿಗೂ ಕೂಡ ಶೀತ ಆಗುತ್ತೆ, ಮೂಗಲ್ಲಿ ಇಳಿತಾ ಇರುತ್ತೆ ಪಾಪ. ಸೊ ಮನುಷ್ಯರು ನಾವು ಏನಾದ್ರೂ ಮೆಡಿಸಿನ್ ತಗೋತೀವಿ, ಬಟ್ ಪ್ರಾಣಿಗಳು ಏನ್ ಮಾಡ್ತವೆ ಅಲ್ವಾ? ಆಚೆ ಬಿಟ್ರೆ ಅವ್ರವ್ರದ್ದು ಮೆಡಿಸಿನ್ಸ್ ಅವರೇ ಹುಡ್ಕೊಂತವೆ ಪ್ರಾಣಿಗಳು, ಅಷ್ಟು ಶಕ್ತಿ ಇರುತ್ತೆ ಅವಕ್ಕೆ. ಬಟ್ ನಾವು ಒಳಗೆ ಸಾಕೊಂಡಿರೋದ್ರಿಂದ ಅವು ಮನುಷ್ಯರ ತರಾನೇ ಆಗ್ತವೆ. ಸೊ ನಾವು ಮೆಡಿಸಿನ್ ಹಾಕ್ಬೇಕಾಗತ್ತೆ ಕೆಲವೊಂದ್ಸಲ, ಇದನ್ನು ಮಾಡ್ತೀವಿ. ಆ್ಯಂಡ್ ಬೆಳಿಗ್ಗೆ ಇನ್ನ ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಸ್ಮೂತಿ ಮಾಡ್ಕೊಳ್ಳೋಕ್ಕೆ ಫ್ರೂಟ್ಸ್ನ ತಗೋತಾ ಇದ್ದೀನಿ. ದಿನಾ ಸ್ಯಾಲೆಡ್ ತಿಂದು ತಿಂದು ಬೇಜಾರಾಗೋಯ್ತು, ಫಾರ್ ಅ ಚೇಂಜ್ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಏನಾದ್ರು ತಿನ್ಬೇಕು ಅನ್ಸ್ತಾ ಇತ್ತು. ಹಾಗಾಗಿ ಸ್ಮೂತಿ ಮಾಡ್ಕೊಳ್ಳೋಣ, ಆ್ಯಪಲ್ ಮತ್ತೆ ಬನಾನಾ ಯೂಸ್ ಮಾಡ್ಕೊಂಡು ಅಂತ ಕಟ್ ಮಾಡ್ಕೋತಾ ಇದ್ದೆ. ಬೆಳಗ್ಗೆ ಬೆಳಗ್ಗೆನೆ ಸ್ಟಮಕ್ ಫೀಲ್ ಆಗಬೇಕು, ಕಾರ್ಬ್ಸ್ ಜಾಸ್ತಿ ಇರಬಾರ್ದು. ಹಾಗೆ ಯಾರಾದರೂ ಡಯಟ್ ಮಾಡ್ತಾ ಇದ್ರೆ it is the best food ಅಂತಾನೆ ಹೇಳ್ಬೋದು. ಇದ್ರ ಜೊತೆ ನೆನೆಸಿರೋ ಡ್ರೈ ಫ್ರೂಟ್ಸ್ ಹಾಕೊಂಡು ಮಿಕ್ಸಿ ಮಾಡ್ಕೊಂಡ್ರೆ ಅಥವಾ ಗ್ರೈಂಡ್ ಮಾಡ್ಕೊಂಡ್ರೆ ಅದು ಒಂದ್ ಟೈಮಿನ ಮೀಲೇ ಆಗ್ಬಿಡುತ್ತೆ. ಯಾಕಂದ್ರೆ ಬಾಳೆಹಣ್ಣಲ್ಲಿ ಅಷ್ಟು ಫೈಬರ್ ಇರುತ್ತೆ, ಫಿಲ್ಲಿಂಗ್ ಆಗಿರುತ್ತೆ. ನಮಗೂ ಅಷ್ಟೇ ತುಂಬಾ ದಿನಗಳಿಂದ ನಮ್ಮ ರೊಟೀನ್ ಫುಡ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡಿದೀವಿ.
ಆ, ನಾವು ಬೆಳಗ್ಗೆ ಬೆಳಗ್ಗೆನೆ ಅನ್ನ ತಿನ್ನಕ್ಕೆ ಇಷ್ಟಪಡಲ್ಲ, ಕಾರ್ಬ್ಸ್ ತಿನ್ನಕ್ಕೆ ಇಷ್ಟಪಡಲ್ಲ. ಹಾಗಾಗಿ ವೆರಿ ವೆರಿ ಲೈಟ್ ಮೆತ್ತನೆ ಆಹಾರ ತಿನ್ಬೇಕು ಅಂತ ಹೇಳಿ ಈ ತರ ಮಾಡ್ಕೋತೀವಿ. ಇದೆರಡನ್ನು ಬ್ಲೆಂಡ್ ಮಾಡ್ಕೊಂಡ್ಬಿಟ್ಟು ನನ್ನ ಹತ್ರ ಕೆಲವೊಂದಿಷ್ಟು ಡ್ರೈ ಫ್ರೂಟ್ಸ್ ಇರುತ್ತೆ, ಅದನ್ನೆಲ್ಲ ಹಾಕೋತೀನಿ. ಹಾಗೆ ಸ್ವೀಟ್ನೆಸ್ಗೆ ಡೇಟ್ ಸಿರಪ್ ಹಾಕೋತಾ ಇದ್ದೀನಿ. ಡೇಟ್ ಸಿರಪ್ ಇಲ್ಲ ಅಂದ್ರೆ ಹನಿ ಕೂಡ ಸೇರಿಸ್ಕೋಬಹುದು ಅಥವಾ ಬೆಲ್ಲ ಕೂಡ ಸೇರಿಸ್ಕೋಬಹುದು, ಆಸ್ you wish. ಅಥವಾ ಅದೇನೆ ಕಂಪ್ಲೀಟ್ ಆಗಿ ಸ್ವೀಟ್ ಆಗಿರುತ್ತೆ, ಅಷ್ಟೇನೆ ಕುಡ್ಕೋಬಹುದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. Must try this smoothie. ಇನ್ನ ಬ್ರೇಕ್ಫಾಸ್ಟ್ಗೆ ಅಂತ ಬಂದ್ಬಿಟ್ಟು ಇಲ್ಲಿ ನಾನು Broken Wheat ತಗೊಂತಾ ಇದ್ದೀನಿ. ಏನಂತಾರೆ, ನುಚ್ಚು ಗೋಧಿ ಅಂತಾರಲ್ಲ ಅದು. ಸೊ ನನ್ನ ಹತ್ರ ಇದು ಈ ತರ ಚಿಕ್ಕದು ನುಚ್ಚು ಗೋಧಿ ಇತ್ತು, ಲಾಸ್ಟ್ ಟೈಮ್ ತರಿಸಿದ್ದು. ಇದರಲ್ಲಿ ಯೂಶಲಿ ನಾನು ಕಿಚಡಿ ಮಾಡ್ತೀನಿ ಅಥವಾ ಉಪ್ಪಿಟ್ಟು ಮಾಡ್ತೀನಿ, ಎರಡರಲ್ಲಿ ಒಂದ್ ಮಾಡ್ತೀನಿ. ಇದೇ ಸಾಕಾಗ್ತಿತ್ತು. ಬಟ್ ಈ ಸಲ Broken Wheat ಬಂದಿದೆ ನೋಡಿ, ಅದು ತುಂಬಾ ದಪ್ಪ ದಪ್ಪನೇ ಬಂದಿತ್ತು. ಅದ್ರ ಮೇಲೆನೆ ಬರ್ದಿತ್ತು ಬಿಗ್ Broken Wheat ಅಂತ. ಸೊ ಅದನ್ನ ಅಲ್ಲಿ ಇಟ್ಬಿಟ್ಟು ಇನ್ನೇನು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಇನ್ನ ಕಿಚನ್ ಗಾರ್ಡನ್ ಕಡೆ ಬಂದೆ. ಕಿಚನ್ ಗಾರ್ಡನ್ ಅಲ್ಲಿ ಆಕ್ಚುಲಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದು, ಬಟ್ ಹೇಗಿದ್ರು ಬಂದಿದೀವಲ್ಲ ಅಂತ ಹೇಳಿ ಪೂಜೆಗೆ ಹೂವನ್ನ ಕೂಡ ಆ, ಕಿತ್ಕೋತಾ ಇದೀವಿ. ಸೊ ಸಾಕಷ್ಟು ಹೂ ಬಿಡುತ್ತೆ ನಮ್ಮ ಕಿಚನ್ ಗಾರ್ಡನ್ ಅಲ್ಲಿ. ಇವಾಗಂತೂ ತರಕಾರಿ ಕಮ್ಮಿ ಆಗಿದೆ, ಬಟ್ ಹೂಗಳಂತೂ ಯಥೇಚ್ಛವಾಗಿ ಬಿಡುತ್ತೆ. ಆ, ಪೂಜೆಗೆ ಏನು ಕೊರತೆ ಇಲ್ಲ ಅಂತಾನೆ ಹೇಳ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಇತ್ತೀಚೆಗೆ ಬಿಸಿಲು ಇಲ್ಲ, ಬರೀ ಮೋಡ ಮೋಡ ವಾತಾವರಣ ಇರುತ್ತೆ. ಈ ವೆದರ್ ಅಲ್ಲಿ ಏನೇ ಬರೋದು ಕಷ್ಟ ಆಗುತ್ತೆ, ಬಿಸಿಲು ಬೇಕೇ ಬೇಕಾಗುತ್ತೆ. ಹಾಗಾಗಿ ಅಷ್ಟೊಂದಿಲ್ಲ. ಈ ಕಬ್ಬು ಮತ್ತೆ ಬಾಳೆ ಇದೆ, ಸೊ ಇದೆಲ್ಲ ಚಿಕ್ಕ ಚಿಕ್ಕ ಪ್ಲಾಂಟ್ ನ ತಿಂದಾಕ್ತಾ ಇದೆ. ಆ, ನೋಡ್ಬೇಕು, ಇವಕ್ಕೆ ಏನಾದ್ರೂ ಒಂದ್ ಗತಿ ಕಾಣಿಸ್ಬೇಕು. <laughs> ಸೊ ನಾನ್ ಹೇಳಿದ್ನಲ್ಲ ಕರಿಬೇವಿನ ಸೊಪ್ಪು ಅಂತ, ಇದೇನೆ ಆಲ್ಮೋಸ್ಟ್ ನನ್ನಷ್ಟು ಉದ್ದಕ್ಕೆ ಬಂದ್ಬಿಟ್ಟಿದೆ. ಅಂಡ್ ತುಂಬಾ ಉದ್ದ ಎಲೆ ಇದೆ, ಸಖತ್ತಾಗಿದೆ. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿ ಇನ್ನ ವಾಪಸ್ ಮನೆಗೆ ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ನಾನು ಆಗ್ಲೇ ಹೇಳ್ದಂಗೆ Broken Wheat ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ಯಾರಾದ್ರೂ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ನೋಡ್ತಾ ಇದ್ರೆ, ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೆವಿ ಇರಬಾರ್ದು, ಫಿಲ್ಲಿಂಗ್ ಇರಬೇಕು ಅಂತ ನೋಡ್ತಾ ಇದ್ರೆ, so you must go for this. ನಾನು ಶುರು ಮಾಡಿದ್ದು ಒಗ್ಗರಣೆಯಿಂದ. ಸೊ ಒಗ್ಗರಣೆಗೆ ಇಲ್ಲಿ ಗೋಡಂಬಿ ಹಾಕೊಂಡಿದ್ದೀನಿ. ಗೋಡಂಬಿ ಹಾಕೊಂಡು ಫ್ರೈ ಆದ್ಮೇಲೆ ಅದು ಬ್ರೌನ್ ಕಲರ್ ಬಂದ್ಮೇಲೆ ನಾರ್ಮಲ್ ಆಗಿ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಮೆಣಸಿನ್ಕಾಯಿ ಇಷ್ಟನ್ನ ಸೇರಿಸ್ಕೊಂಡಿದ್ದೀನಿ. ಅಂಡ್ ಇದೆಲ್ಲದು ನೀಟಾಗಿ ಫ್ರೈ ಆದ್ಮೇಲೆ Broken Wheat ಏನಿತ್ತು ಅದನ್ನ ಒಂದ್ ಬೌಲ್ ಅಷ್ಟು ತಗೊಂಡ್ಬಿಟ್ಟು ಇದ್ರ ಜೊತೆನೆ ಫ್ರೈ ಮಾಡ್ಕೋತಾ ಇದೀನಿ. ಇದು ಎಷ್ಟು ಫ್ರೈ ಆಗ್ಬೇಕಂದ್ರೆ ಜಸ್ಟ್ ಒಂಥರ ಗೋಲ್ಡನ್ ಬ್ರೌನ್ ಬರುತ್ತಲ್ಲ ಆ ತರ ಬರುತ್ತೆ. ಸೊ ಅಷ್ಟು ಫ್ರೈ ಆದ್ರೆ ಸಾಕು. ಇದ್ರೊಟ್ಟಿಗೆ ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ ತರಕಾರಿನ, ಅಥವಾ ಒಗ್ಗರಣೆಲ್ಲೇ ಬೇಯಿಸ್ಕೊಂಡ್ರು ನಡೆಯುತ್ತೆ, ಲೇಟ್ ಆಗುತ್ತೆ ಅಂತ ನಾನು ಈ ತರ ಮಾಡ್ತೀನಿ. ಬೀನ್ಸ್ ಹಾಗೆ ಕ್ಯಾರೆಟ್ ತಗೊಂಡಿದ್ದೆ ತರಕಾರಿಗಳಲ್ಲಿ, ಅಥವಾ ಬಟಾಣಿ ಇದ್ರೆ ಬಟಾಣಿನೂ ತಗೋಬಹುದು. ನನ್ನ ಹತ್ರ ಇವತ್ತಿರ್ಲಿಲ್ಲ, ಹಾಗಾಗಿ ಬಟಾಣಿ ತಗೊಂಡಿಲ್ಲ. ಬಟಾಣಿ ಬದಲು ನಾನು ಅದಕ್ಕೆ ಗೋಡಂಬಿ ಹಾಕೊಂಡಿದ್ದೀನಿ. ಇದಕ್ಕೆ one is to four usually ರೇಷಿಯೋದಲ್ಲಿ ನೀರ್ ಹಾಕ್ಬೇಕಾಗತ್ತೆ, ಅಥವಾ one is to three point five ಆದ್ರೂ ನಡೆಯುತ್ತೆ. ಯಾಕಂದ್ರೆ ಇದು ಫೈಬರ್ ಜಾಸ್ತಿ ಇರೋದ್ರಿಂದ ಬೇಯೋದಿಕ್ಕೆ ಟೈಮ್ ಹಿಡಿಯುತ್ತೆ, ಹಾಗೆ ಬೇಯೋದಕ್ಕೆ ನೀರ್ ಬೇಕಾಗುತ್ತೆ. ಹಾಗಾಗಿ ಒನ್ is to four ಹಾಕೊಂಡ್ರು ಒಳ್ಳೇದೆ. ಸ್ವಲ್ಪ ಹೊತ್ತು ಕುದ್ದಾದ್ಮೇಲೆ ಈ ತರ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಗೆ ಸಾಂಬಾರ್ ಸೊಪ್ಪು ಹಾಕ್ಬಿಟ್ಟು ಒಂದ್ ಐದು ನಿಮಿಷ ಬಿಟ್ಟಿದ್ದೆ. ನಂತರ Broken Wheat ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಇದನ್ನ ಮೊಸರು ಜೊತೆ ಬೇಕಿದ್ರೆ ತಿನ್ಕೋಬಹುದು. ಅಂಡ್ ತಿನ್ಬೇಕಾದ್ರೆ ಗೊತ್ತಾಗುತ್ತೆ ಆ ಫೈಬರ್ ಫೈಬರ್ ಫೀಲ್ ಇರುತ್ತಲ್ಲ, ಅದಾಗುತ್ತೆ. ಇನ್ನ ಇವತ್ತು ಸಾಂಬಾರಿಗೆ ಅಂತ ಹೇಳಿ ಮೂಲಂಗಿ ಹಾಗೆ ಹೀರೆಕಾಯಿ ಜೊತೆಗೆ ಸಾಂಬಾರು ನನ್ನ ಹಸ್ಬೆಂಡ್ ಮಾಡ್ತಾ ಇದ್ದಾರೆ. Actually is a good chef, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಅಂಡ್ ಇವತ್ತು ನಾನೇ ಮಾಡ್ತೀನಿ ಅಂತ ಮಾಡ್ತಾ ಇದ್ರು. ಇನ್ನ ಮಧ್ಯಾಹ್ನ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋದ್ರು. ಸೊ ನಂದು ಇವತ್ತು ಡೇ ಆಫ್ ಅಲ್ವಾ, ನಾನು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದ್ದಾಯ್ತು. ಇನ್ನ ಸಂಜೆ ಮೇಲೆ ನೋಡಿ ಮಳೆ ಶುರುವಾಗಿದೆ, ಸಿಕ್ಕಾಪಟ್ಟೆ ಮಳೆ. I think time ಐದ್ ಗಂಟೆ ಆಸ್ಪಾಸಲ್ಲಿತ್ತು ನಾನು ಎದ್ದಾಗ. ಸೊ ಎದ್ಬಿಟ್ಟು ಇನ್ನ ಫ್ರೆಶ್ ಅಪ್ ಆಗ್ಬಿಟ್ಟು ಮನೆದು ಸ್ವಲ್ಪ ಆಚೆ ಈಚೆ ಕೆಲಸ ಇರುತ್ತಲ್ಲ, ಆ ವಾರದೆಲ್ಲ ಕೆಲ್ಸನ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನ ಬಟ್ಟೆ ತುಂಬಾನೇ ಇತ್ತು ಮಡ್ಸೋದು, ವೀಕೆಂಡ್ ಬಂದ್ರೆ ಇದೇ ಕೆಲಸ ಆಗುತ್ತೆ ನಂದು. ಬಟ್ಟೆನೆಲ್ಲ ಮಡ್ಸಿಟ್ಟೆ. ನಮ್ಮನೇಲಿ ಅಮ್ಮು ಇರೋದ್ರಿಂದ ಬೆಡ್ ಸ್ಪ್ರೆಡ್ ನ ವಾರಕ್ಕೊಂದ್ಸಲಿನೋ ಅಥವಾ ಟೂ ವೀಕ್ಸಿಗೆ ಒಂದ್ಸಲಿನೋ ಚೇಂಜ್ ಮಾಡ್ಬೇಕಾಗುತ್ತೆ. ಅಂಡ್ ಅದನ್ನು ಚೇಂಜ್ ಮಾಡಿದೆ. ಹೀಗೆ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ನನ್ನ ಸ್ಯಾಟರ್ಡೆ ಕಂಪ್ಲೀಟ್ ಮುಗ್ದೆ ಹೋಯ್ತು. ಆಲ್ಮೋಸ್ಟ್ ಆರೂವರೆ ಆಗ್ಬಿಟ್ಟಿತ್ತು ಟೈಮು. ಇನ್ನ ಸ್ವಲ್ಪ ಬಟ್ಟೆಗಳು ಕೂಡ ವಾಷಿಂಗ್ ಹಾಕೋದಿತ್ತು, ಅದನ್ನೆಲ್ಲ ಮಷಿನ್ಗೆ ಹಾಕ್ಬಿಟ್ಟು ಇನ್ನ ನನ್ನ ಇಂಡೋರ್ ಪ್ಲಾಂಟ್ಸ್ ಇರುತ್ತಲ್ಲ ಅದನ್ನ ಸ್ವಲ್ಪ ಕೇರ್ ಮಾಡೋ ಟೈಮ್ ಇದು. ನಾನು ನೋಡ್ಕೊಂಡೇ ಇಲ್ಲ, ಪಾಟ್ ಫುಲ್ ನೀರ್ ಎಂಟಿ ಆಗಿದೆ. ಇದು ಬ್ಯಾಂಬು ಗಿಡ, ಇದನ್ನ ಯೂಶಲಿ ನೀರಲ್ಲೇ ಹಾಕಿಡೋದಲ್ಲ, ಇದು ಫುಲ್ ಎಂಟಿ ಆಗಿ ಹೋಗ್ಬಿಟ್ಟಿದೆ, ನಾನು ನೋಡ್ಕೊಂಡೇ ಇಲ್ಲ. ಹಾಗಾಗಿ ನೀರ್ನ ಫಿಲ್ ಮಾಡಿ ನೀಟಾಗಿ ಆ ಎಲೆನೆಲ್ಲ ತೊಳೆದ್ಬಿಟ್ಟು ಇಡ್ತಾ ಇದ್ದೀನಿ ವಾಪಸ್ಸು. ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡು ಸ್ಕಿನ್ ಕೇರ್ ಮಾಡ್ಕೋತಾ ಇದ್ದೀನಿ. ಯೂಶಲಿ ನಾನು ಇವಾಗ ಯೂಸ್ ಮಾಡ್ತಿರೋ ಸ್ಕಿನ್ ಕೇರ್ ಅಲ್ಲಿ ಈ ಮಾಯಶ್ಚರೈಸರ್ ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಕ್ಯೂರ್ ಸ್ಕಿನ್ ಅವ್ರದ್ದು. ತುಂಬಾ ಒಳ್ಳೆ ರಿವ್ಯೂಸ್ ನೋಡಿದ್ದೆ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ನಾನು ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನನ್ಗೆ ಒಳ್ಳೆ ರಿಸಲ್ಟ್ ಬಂದ್ರೆ ಡೆಫಿನೆಟ್ಲಿ ರೆಕಮೆಂಡ್ ಮಾಡ್ತೀನಿ. ಇನ್ನ ದೀಪಾವಳಿ ಹಬ್ಬಕ್ಕೆ ಎರಡ್ ಮೂರ್ ದಿನ ಇದೆ, ಆಗ್ಲೇ ಪಟಾಕಿ ಶುರು ಮಾಡಿದ್ದಾರೆ. ಅಮ್ಮು ಅಂತೂ ತುಂಬಾ ಅಂದ್ರೆ ತುಂಬಾನೇ ಹೆದರುತ್ತಾರೆ, ಪಟಾಕಿ ಸೌಂಡ್ಗೆ ನಡ್ಕ ಬರುತ್ತೆ ಅವ್ರಿಗೆ. ಹಾಗಾಗಿ ನನ್ ಹಿಂದೆ ಮುಂದೆನೆ ಸುತ್ತಾಡ್ತಾ ಇದ್ರು. ಅವ್ರ ಜೊತೆ ಇದ್ದಾಗ್ಲೇ ನಮ್ಗೂನು ಅರ್ಥ ಆಗಿದ್ದು ಪ್ರಾಣಿಗಳು ಎಷ್ಟು ವ್ಯಥೆ ಅನುಭವಿಸ್ತವೆ ಈ ಪಟಾಕಿ ಟೈಮಲ್ಲಿ ಅಂತ. She is highly highly unstable ಆಗಿದ್ರು.
ಸ್ಮಶಾನದಲ್ಲಿ ಬಿದ್ದ ಬೂದಿಯನ್ನ ನೋಡಿ ಮನಸ್ಸು ಮೆಲ್ಲನೆ ಹೇಳಿತು, ಬರೀ ಬೂದಿಯಾಗಲು ಮನುಷ್ಯ ಜೀವನ ಪೂರ್ತಿ ಬೇರೆಯವರನ್ನ ನೋಡಿ ಉರಿಯುವನು ಎಂದು. ಅಷ್ಟೇ ಇವತ್ತಿನ ಸಮಾಚಾರ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. You all take care, bye.